ಮೊದಲಿಗೆ ಮಾಜಿ ಸಂಸದ ಪ್ರತಾಪ್ ಸಿಂಹರ ಮಾತುಗಳನ್ನು ಕೇಳಿ.
ಪುರುಷೋತ್ತಿಲ್ದಲ್ಲೇ ಜನೋತ್ಪಾದನೆ ಕೂಡ ಮಾಡ್ತಾ ಇದ್ದಾರೆ. ಅವರಂತೂ ಪುರುಷೋತ್ತಿಲ್ದಲ್ಲೇ ಮಕ್ಕಳು ಹುಡ್ತಾನೆ ಇರ್ತವೆ. ಇರೋದೊಂದ್ ದೇಶ, ಹಿಂದೂಗಳಿಗೆ ಇಲ್ಲೂ ಸಮಸ್ಯೆ ಆಯ್ತು ಅಂತಂದ್ರೆ ಯಾವ ದೇಶಕ್ಕೆ ಹೋಗೋಣ ನಾವು?
ಮುಸ್ಲಿಮರು ಭಯೋತ್ಪಾದನೆಯ ಜೊತೆ ಜೊತೆಗೆ ಜನೋತ್ಪಾದನೆಯಲ್ಲೂ ತೊಡಗಿಸಿಕೊಂಡಿದ್ದಾರೆ. ಅವರು ಪುರುಸೊತ್ತಿಲ್ಲದೆ ಮಕ್ಕಳನ್ನ ಹುಟ್ಟಿಸ್ತಾ ಇದ್ದಾರೆ. ಅವರಿಗೆ ಹೋಗ್ಲಿಕ್ಕೆ 57 ದೇಶಗಳಿವೆ, ಆದರೆ ಹಿಂದೂಗಳಿಗೆ ಇರೋದು ಒಂದೇ ದೇಶ ಎಂದೆಲ್ಲ ಅವರು ಹೇಳಿದ್ದಾರೆ. ಇಂತಹ ದ್ವೇಷದ ಮಾತುಗಳು ಎಷ್ಟು ಅಪಾಯಕಾರಿ ಅನ್ನೋದಕ್ಕೆ ರಾಧಿಕಾ ಎಂಬ ಹೆಣ್ಮಗಳು ಉತ್ತರ ಪ್ರದೇಶದಲ್ಲಿ ಹತ್ಯೆಗೀಡಾಗಿರುವುದೇ ಒಳ್ಳೆಯ ಉದಾಹರಣೆ. 25 ವರ್ಷದ ಈಕೆ ಟೆನ್ನಿಸ್ ಆಟಗಾರ್ತಿ. ಇದರ ಜೊತೆ ಜೊತೆಗೆ ಆಕೆಗೆ ರೀಲ್ಸ್ನಲ್ಲೂ ಆಸಕ್ತಿ ಇತ್ತು. ಟೆನ್ನಿಸ್ ಅಕಾಡೆಮಿಯನ್ನು ಕೂಡ ಆಕೆ ನಡೆಸ್ತಾ ಇದ್ಲು. ಗಾಯಕ ಇನಾಮುಲ್ ಹಕ್ ಜೊತೆ ಈಕೆ ಕಾರ್ವಾನ್ ಎಂಬ ಹೆಸರಲ್ಲಿ ರೊಮ್ಯಾಂಟಿಕ್ ಮ್ಯೂಸಿಕ್ ವಿಡಿಯೋವನ್ನು ಮಾಡಿದ್ಲು. ಇನ್ಸ್ಟಾಗ್ರಾಮ್ನಲ್ಲಿ ಹಂಚಿಕೊಂಡ್ಲು. ನಿಮಗೆ ಗೊತ್ತಿರಬಹುದು, ಉತ್ತರ ಪ್ರದೇಶ ಅನ್ನೋದು ಮರ್ಯಾದಾ ಹತ್ಯೆಗೆ ಕುಪ್ರಸಿದ್ಧ. ಮುಸ್ಲಿಂ ದ್ವೇಷದ ಭಾಷಣಗಳಿಗೂ ಅಷ್ಟೇ ಕುಪ್ರಸಿದ್ಧ. ಮುಸ್ಲಿಂ ಯುವಕನೊಂದಿಗೆ ಮಗಳು ಇನ್ಸ್ಟಾಗ್ರಾಮ್ನಲ್ಲಿ video ಹಂಚಿಕೊಂಡದ್ದು ಮತ್ತು ಟೆನ್ನಿಸ್ ಅಕಾಡೆಮಿಯನ್ನು ನಡೆಸ್ತಾ ಇರೋದಕ್ಕೆ ಕುಟುಂಬಿಕರಲ್ಲಿ ಆಕ್ಷೇಪ ವ್ಯಕ್ತವಾಗಿದೆ. ಈಕೆಯ ತಂದೆ ದೀಪಕ್ ಯಾದವನಿಗೆ ಕುಟುಂಬದವರು ಈ ಬಗ್ಗೆ ದೂರು ನೀಡಿದ್ದಾರೆ. ಮಗಳ ಜೊತೆ ಈತ ವಾಗ್ವಾದ ನಡೆಸಿದ್ದಾನೆ. ಅಂತಿಮವಾಗಿ ಅಡುಗೆ ಮಾಡ್ತಾ ಇದ್ದ ಮಗಳ ಕತ್ತಿಗೆ ಮತ್ತು ಬೆನ್ನಿಗೆ 3 ಬಾರಿ ಗುಂಡು ಹಾರಿಸಿ ಹತ್ಯೆ ಮಾಡಿದ್ದಾನೆ. ಗೊತ್ತಿರಲಿ, ನೀವು ದ್ವೇಷವನ್ನ ಬೆಳೆಸಿದ್ರೆ ಆ ಬಳಿಕ ಅದು ಸಂಬಂಧಗಳನ್ನು ನೋಡಲ್ಲ. ಮಗಳು, ಪತ್ನಿ, ಮಗ, ಕುಟುಂಬಿಕರು ಎಂಬ ಸಂಬಂಧಕ್ಕೂ ಬೆಲೆ ಕೊಡಲ್ಲ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
ಪುರುಷೋತ್ತಿಲ್ದಲ್ಲೇ ಜನೋತ್ಪಾದನೆ ಕೂಡ ಮಾಡ್ತಾ ಇದ್ದಾರೆ. ಅವರಂತೂ ಪುರುಷೋತ್ತಿಲ್ದಲ್ಲೇ ಮಕ್ಕಳು ಹುಡ್ತಾನೆ ಇರ್ತವೆ. ಇರೋದೊಂದ್ ದೇಶ, ಹಿಂದೂಗಳಿಗೆ ಇಲ್ಲೂ ಸಮಸ್ಯೆ ಆಯ್ತು ಅಂತಂದ್ರೆ ಯಾವ ದೇಶಕ್ಕೆ ಹೋಗೋಣ ನಾವು?
ಅಂದಹಾಗೆ ಪ್ರತಾಪ್ ಸಿಂಹ ಹೇಳಿದ್ದು ನಿಜಾನ? ಮುಸ್ಲಿಮರ ಜನಸಂಖ್ಯೆ ಈ ದೇಶವನ್ನೇ ಮುಸ್ಲಿಮಯ ಮಾಡುವಷ್ಟು ವೇಗವಾಗಿ ಬೆಳೀತಾ ಇದೆಯಾ? ಮುಸ್ಲಿಮರು ಜನೋತ್ಪಾದನೆಯಲ್ಲಿ ತೊಡಗಿಸಿಕೊಂಡಿದ್ದಾರಾ? ಈ ದೇಶ ಮುಸ್ಲಿಂ ದೇಶ ಆಗತ್ತಾ? ಹಿಂದೂಗಳು ಅಲ್ಪಸಂಖ್ಯಾತರಾಗ್ತಾರಾ? ಕೇಂದ್ರ ಸರ್ಕಾರವೇ ಬಹಿರಂಗಪಡಿಸಿರುವ ಜನಗಣತಿ ಅಂಕಿಅಂಶಗಳು ಏನು ಹೇಳುತ್ತೆ? 2021 ಅಕ್ಟೋಬರ್ 16ರಂದು ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆಯಲ್ಲಿ ಒಂದು ಲೇಖನ ಪ್ರಕಟವಾಗುತ್ತೆ. ಟೈಮ್ಸ್ ಆಫ್ ಇಂಡಿಯಾ ಅಂದರೆ ದೇಶದಲ್ಲಿ ಅತ್ಯಧಿಕ ಮಾರಾಟವಾಗುವ ಇಂಗ್ಲಿಷ್ ಪತ್ರಿಕೆ. ಈ ಕಳೆದ 20 ವರ್ಷಗಳಲ್ಲಿ ಮುಸ್ಲಿಂ ಜನಸಂಖ್ಯಾ ಬೆಳವಣಿಗೆ ದರ ಹಿಂದೂಗಳಿಗಿಂತಲೂ ಕಡಿಮೆ ಎಂಬುದು ಈ ಲೇಖನದ ಶೀರ್ಷಿಕೆಯಾಗಿತ್ತು. ನಾನೇನು ಕಟ್ಟುಕತೆ ನಿಮ್ಮ ಜೊತೆ ಹಂಚಿಕೊಳ್ತಾ ಇಲ್ಲ. ನೀವು ಗೂಗಲ್ ಮಾಡಿ ಹುಡುಕಿದ್ರೂ ಈ ಲೇಖನ ನಿಮಗೆ ಸಿಗತ್ತೆ. ಇದರಲ್ಲಿ ಹೇಳಿರುವುದೇನೆಂದರೆ, ಜನಗಣತಿ ಅಂಕಿಅಂಶಗಳ ಪ್ರಕಾರ 1991 2001ರ ನಡುವೆ ಈ ದೇಶದ ಮುಸ್ಲಿಮರ ಜನಸಂಖ್ಯಾ ಬೆಳವಣಿಗೆ ದರವು ಹಿಂದೂ ಜನಸಂಖ್ಯಾ ಬೆಳವಣಿಗೆ ದರಕ್ಕಿಂತ ವೇಗವಾಗಿತ್ತಾದರೂ 2001 ಮತ್ತು 2011ರ ನಡುವೆ ಮುಸ್ಲಿಮರ ಜನಸಂಖ್ಯಾ ಬೆಳವಣಿಗೆ ದರವು ಹಿಂದೂಗಳಿಗಿಂತಲೂ ವೇಗವಾಗಿ ಕುಸಿದಿದೆ.
1991ರಿಂದ 2011ರ ಈ ಎರಡು ದಶಕಗಳಲ್ಲಿ ಹಿಂದೂ ಸಮುದಾಯದ ಜನಸಂಖ್ಯಾ ಬೆಳವಣಿಗೆ ದರವು 19.9 ಶೇಕಡಾದಿಂದ 16.8 ಶೇಕಡಾಕ್ಕೆ ಕುಸಿದಿದೆ. ಅಂದರೆ ಈ 20 ವರ್ಷಗಳಲ್ಲಿ ಹಿಂದೂಗಳ ಜನಸಂಖ್ಯಾ ಬೆಳವಣಿಗೆ ದರ 3.1ಕ್ಕೆ ಕುಸಿದಿದೆ. ಈ ಅವಧಿಯಲ್ಲಿ ಮುಸ್ಲಿಮರ ಜನಸಂಖ್ಯಾ ಬೆಳವಣಿಗೆ ದರ 29.5 ಶೇಕಡಾದಿಂದ 24.6 ಶೇಕಡಾಕ್ಕೆ ಕುಸಿದಿದೆ. ಅಂದರೆ ಈ ಎರಡು ದಶಕಗಳ ನಡುವೆ 4.7% ಕುಸಿದಂತೆ ಆಗಿದೆ. ಇನ್ನಷ್ಟು ಸ್ಪಷ್ಟವಾಗಿ ಹೇಳಬೇಕಂದ್ರೆ, ಈ 20 ವರ್ಷಗಳ ನಡುವೆ ಹಿಂದೂಗಳ ಜನಸಂಖ್ಯಾ ಬೆಳವಣಿಗೆ ದರವು 3.1% ಕುಸಿದಿದ್ರೆ, ಮುಸ್ಲಿಮರ ಜನಸಂಖ್ಯಾ ಬೆಳವಣಿಗೆಯ ಕುಸಿತದ ಪ್ರಮಾಣವು 4.7% ಆಗಿದೆ ಎಂದು ಈ ಲೇಖನ ಹೇಳುತ್ತೆ. ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆಯ ಪ್ರಕಾರ 1991 ಮತ್ತು 2011ರ ನಡುವೆ ಮುಸ್ಲಿಮರ ಫಲವತ್ತತೆಯ ಪ್ರಮಾಣ 35% ಕುಸಿದಿರುವಾಗ ಹಿಂದೂ ಫಲವತ್ತತೆಯ ಪ್ರಮಾಣ 30%ಕ್ಕೆ ಕುಸಿದಿದೆ. ಅಂದರೆ ಕಳೆದ 20 ವರ್ಷಗಳಲ್ಲಿ ಮುಸ್ಲಿಮರ ಫಲವತ್ತತೆಯ ಪ್ರಮಾಣವು ಹಿಂದೂಗಳಿಗಿಂತ 5% ಹೆಚ್ಚು ಕುಸಿದಿದೆ. ಇದು ಹೀಗೆಯೇ ಮುಂದುವರಿದರೆ 2030ಕ್ಕಾಗುವಾಗ ಹಿಂದೂ ಮುಸ್ಲಿಂ ಫಲವತ್ತತೆಯ ಪ್ರಮಾಣ ಸಮಾನ ಮಟ್ಟಕ್ಕೆ ಬರಲಿದೆ ಎಂದು ಹೇಳಲಾಗಿದೆ. ನಿಮಗೆ ಇನ್ನೂ ಒಂದು ಉದಾಹರಣೆ ಕೊಡ್ತೇನೆ. 2021ರಲ್ಲಿ The Population Myth: Islam, Family Plannings and Politics in India ಎಂಬ ಹೆಸರಲ್ಲಿ ಬಹುಚರ್ಚಿತ ಪುಸ್ತಕವೊಂದು ಬಿಡುಗಡೆಯಾಗತ್ತೆ. ಇದನ್ನು ಬರೆದವರು ಮಾಜಿ ಮುಖ್ಯ ಚುನಾವಣಾ ಆಯುಕ್ತ SY Qureshi. ಈ ಪುಸ್ತಕವನ್ನು ಅವರು ದೆಹಲಿ ವಿಶ್ವವಿದ್ಯಾಲಯದ ಮಾಜಿ ವೈಸ್ ಚಾನ್ಸಲರ್ ದಿನೇಶ್ ಸಿಂಗ್ ಮತ್ತು ಪ್ರೊಫೆಸರ್ ಅಜಯ್ ಕುಮಾರ್ ಅವರ ಲೆಕ್ಕಾಚಾರವನ್ನು ಆಧಾರವಾಗಿಟ್ಟುಕೊಂಡು ಬರೆದಿದ್ರು. ಇದರಲ್ಲಿ ಅವರು ಹೇಳಿರೋದೇನೆಂದರೆ, 1951ರ ಜನಗಣತಿ ಪ್ರಕಾರ ಭಾರತದಲ್ಲಿ ಮುಸ್ಲಿಮರ ಜನಸಂಖ್ಯೆ 9.8% ಇತ್ತು. 2011ರ ಜನಗಣತಿಯಂತೆ ಇದು 14.2%ವಾಗಿ ಏರಿಕೆಯಾಗಿದೆ. ಇದೇ ಅವಧಿಯಲ್ಲಿ ಹಿಂದೂಗಳ ಜನಸಂಖ್ಯೆ 84.1%ದಿಂದ 79.8%ಕ್ಕೆ ಇಳಿಕೆಯಾಗಿದೆ. ಅಂದರೆ ಕಳೆದ 60 ವರ್ಷಗಳಲ್ಲಿ ಮುಸ್ಲಿಮರ ಜನಸಂಖ್ಯೆಯಲ್ಲಿ ಕೇವಲ 4.4% ಮಾತ್ರವೇ ಏರಿಕೆಯಾಗಿದೆ. ಹೀಗಾದರೆ ಮುಂದಿನ 1000 ವರ್ಷಗಳಲ್ಲೂ ಮುಸ್ಲಿಮರ ಜನಸಂಖ್ಯೆ ಹಿಂದೂಗಳನ್ನು ಮೀರಿಸಲಾರದು ಎಂದು ಜನಗಣತಿ ಅಂಕಿಅಂಶ ಸಂಖ್ಯೆಗಳ ಆಧಾರದಲ್ಲಿಯೇ ಅವರು ಬರೆದಿದ್ದಾರೆ. ಅದರಲ್ಲೂ ಹಿಂದೂಗಳು ಇನ್ನು ಮುಂದೆ ಒಂದೇ ಒಂದು ಮಗುವನ್ನು ಹೆರದಿದ್ರು 2070ರವರೆಗೆ ಮುಸ್ಲಿಮರು ಈ ದೇಶದಲ್ಲಿ ಬಹುಸಂಖ್ಯಾತರಾಗಲಾರರು ಎಂದು ಕೂಡ ಅವರು ಬರೆದಿದ್ದಾರೆ. ಬಿಡಿ, ಪ್ರತಾಪಸಿಂಹ ಹೇಳುವುದನ್ನೇ ಒಪ್ಪಿಕೊಳ್ಳೋದಾದರೆ ಇವತ್ತಿನ Afghanistan, Saudi Arabia, UAE, Qatar, Oman, Kuwait, Bahrain ಎಲ್ಲ ರಾಷ್ಟ್ರಗಳಲ್ಲೂ ಮುಸ್ಲಿಮರು ತುಂಬಿ ತುಳುಕಬೇಕಾಗಿತ್ತು. ಇಲ್ಲೇನು ಜನಸಂಖ್ಯೆಗೆ ನಿಯಂತ್ರಣ ಹೇರಲಾಗಿಲ್ವಲ್ಲ.
ಅದು ಬಿಡಿ, ಕೇರಳ ಸಹಿತ ದಕ್ಷಿಣ ಭಾರತದ ಹಿಂದೂ ಮಹಿಳೆಯರಿಗೆ ಎಷ್ಟು ಮಕ್ಕಳಿದ್ದಾರೋ ಉತ್ತರ ಭಾರತದ ರಾಜ್ಯಗಳ ಹಿಂದೂ ಮಹಿಳೆಯರಿಗೆ ಅದಕ್ಕಿಂತ ಹೆಚ್ಚು ಮಕ್ಕಳಿದ್ದಾರೆ. ಬಿಹಾರ ಮತ್ತು ರಾಜಸ್ಥಾನದಲ್ಲಿ ಓರ್ವ ಹಿಂದೂ ತಾಯಿ ಸರಾಸರಿ 3 ಮಗುವನ್ನು ಹೊಂದಿದ್ದಾರೆ. ಆದರೆ ದಕ್ಷಿಣ ಭಾರತದಲ್ಲಿ ಹಾಗಿಲ್ಲ. ಅಲ್ಲದೆ ಮುಸ್ಲಿಮರು ಈ ಹೋಲಿಕೆಯಿಂದ ಹೊರತಾಗಿಲ್ಲ. ಮಕ್ಕಳನ್ನು ಹೊಂದುವ ವಿಷಯದಲ್ಲಿ ಉತ್ತರ ಭಾರತದ ಮುಸ್ಲಿಮರಿಗೂ ದಕ್ಷಿಣ ಭಾರತದ ಮುಸ್ಲಿಮರಿಗೂ ಇವೇ ವ್ಯತ್ಯಾಸಗಳಿವೆ. ಯಾವ ರಾಜ್ಯಗಳಲ್ಲಿ ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿ ತಳಮಟ್ಟದಲ್ಲಿದೆಯೋ ಆ ಪ್ರದೇಶಗಳಲ್ಲಿ ಮಕ್ಕಳ ಜನನ ಪ್ರಮಾಣ ಹೆಚ್ಚಿದೆ. ಇದಕ್ಕೆ ಹಿಂದೂ ಮುಸ್ಲಿಂ ಎಂಬ ಭೇದವೇ ಇಲ್ಲ. ಅಭಿವೃದ್ಧಿ ಹೊಂದಿದ ಪ್ರದೇಶಗಳಲ್ಲಿ ಓರ್ವ ತಾಯಿ ಹೊಂದಿರುವ ಮಕ್ಕಳ ಸರಾಸರಿ ಪ್ರಮಾಣವು ಅಭಿವೃದ್ಧಿ ಹೊಂದದ ಪ್ರದೇಶಗಳಿಗೆ ಹೋಲಿಸಿದರೆ ತೀರಾ ಕಡಿಮೆ. ಹಿಂದೂ ಮತ್ತು ಮುಸ್ಲಿಮರಲ್ಲೂ ಈ ವಿಷಯದಲ್ಲಿ ಬಹುತೇಕ ಸಮಾನತೆ ಇದೆ. ನಿಮಗೆ ಗೊತ್ತಿರಲಿ, ಜನಸಂಖ್ಯೆಯಲ್ಲಿ ಜಗತ್ತಿನಲ್ಲಿಯೇ ನಂಬರ್ 1 ಸ್ಥಾನದಲ್ಲಿರುವುದು ಚೀನಾ. ಹಾಗಂತ ಅದೇನು ಮುಸ್ಲಿಂ ರಾಷ್ಟ್ರ ಅಲ್ವಲ್ಲ. ಧರ್ಮಕ್ಕೂ ಜನಸಂಖ್ಯೆಗೂ ಸಂಬಂಧ ಇರ್ತಾ ಇದ್ರೆ ಚೀನಾ ಜಗತ್ತಿನ ನಂಬರ್ 2 ಆಗಬಾರ್ದಿತ್ತಲ್ಲ. ಜನಸಂಖ್ಯೆಗೂ ಧರ್ಮಕ್ಕೂ ಸಂಬಂಧ ಇಲ್ಲ ಅನ್ನೋದನ್ನು ಈ ಚೀನಾವೇ ಸ್ಪಷ್ಟಪಡಿಸುತ್ತೆ. ಜರ್ನಲಿಸ್ಟ್ ಆಗಿ ಬೆಳೆದು ರಾಜಕಾರಣಿಯಾಗಿ ಪರಿವರ್ತಿತವಾಗಿರುವ ಪ್ರತಾಪ್ ಸಿಂಹರಿಗೆ ಇವೆಲ್ಲ ಗೊತ್ತಿಲ್ಲ ಎಂದು ಹೇಳುವ ಹಾಗಿಲ್ಲ. ಅವರಿಗೆ ಮುಸ್ಲಿಮರನ್ನು ಕಳರಂತೆ ಬಿಂಬಿಸಬೇಕು, ಅದವರ ರಾಜಕೀಯ ಅಗತ್ಯ. ಆದರೆ ಇಂಥ ಮಾತಿನ ಕ್ಲಿಪ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಬಿಡಿ ಬಿಡಿಯಾಗಿ ಹಂಚಿಕೆಯಾಗತ್ತೆ. ಅದನ್ನು ವೀಕ್ಷಿಸಿದ ಮಂದಿ ವಿನಾಕಾರಣ ಮುಸ್ಲಿಮರ ವಿರುದ್ಧ ದ್ವೇಷವನ್ನು ಬೆಳೆಸಿಕೊಳ್ತಾರೆ. ಅವರು ಕೆಟ್ಟವರು, ದೇಶವನ್ನು ಕಬಳಿಸ ಹೊರಟವರು, ಒಂದು ಕಾಲದಲ್ಲಿ ನಾವು ಅಲ್ಪಸಂಖ್ಯಾತರಾಗ್ತೇವೆ, ಮುಸ್ಲಿಮರು ಬಹುಸಂಖ್ಯಾತರಾಗ್ತಾರೆ ಎಂದೆಲ್ಲ ಅವರು ಅಂದುಕೊಳ್ತಾರೆ. ವಿನಾಕಾರಣ ಮುಸ್ಲಿಮರ ವಿರುದ್ಧ ದ್ವೇಷವನ್ನು ಬೆಳೆಸಿಕೊಳ್ತಾರೆ. ಕೊನೆಗೆ ಆ ದ್ವೇಷವು ತಮ್ಮವರನ್ನೇ ಬಲಿ ಪಡೆಯುವ ಹಂತಕ್ಕೆ ಬೆಳೆಯುತ್ತೆ. ತನ್ನ ಮಗಳನ್ನು ಕೈಯಾರೆ ಕೊಂದ ಪಾಪಿ ತಂದೆಯನ್ನು ನೋಡಿಯಾದರೂ ದ್ವೇಷವನ್ನು ಬಿಟ್ಟು ಬಿಡೋಣ. ರಾಜಕಾರಣಿಗಳು ತಮ್ಮ ಲಾಭಕ್ಕಾಗಿ ದ್ವೇಷವನ್ನು ಬಿತ್ತಾರೆ. ಅದನ್ನು ನಂಬುವುದಕ್ಕಿಂತ ಮೊದಲು 100 ಬಾರಿ ಆಲೋಚಿಸಿ. ಮುಸ್ಲಿಮರು ನಿಮ್ಮ ಶತ್ರುಗಳಲ್ಲ, ಮುಸ್ಲಿಮರಿಗೆ ಹಿಂದೂಗಳು ಶತ್ರುಗಳಲ್ಲ. ಹಿಂದೂ ಮತ್ತು ಮುಸ್ಲಿಮರಿಗೆ ಸಮಾನ ಶತ್ರುಗಳು ಯಾರೆಂದರೆ ಸುಳ್ಳು ಹೇಳುವ ರಾಜಕಾರಣಿಗಳು ಅಷ್ಟೇ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.